ಹಾಂ, ಅಲ್ಲ, ನಿಮ್ಮ ಲ್ಯಾಂಗ್ವೇಜ್ ಎಲ್ಲ ಇಲ್ಲಿ ಇದ್ದೀರಾ ಅಂದರೆ ನನ್ನ ಹತ್ರ ಮಾತಾಡಿ.
പറഞ്ഞെന്തോ അല്ല പറഞ്ഞേ. ഇല്ല, പറ പറ.
ATM അല്ലല്ലോ പൈസ ചോദിക്കാൻ വന്നാൽ അവരെ അക്കൗണ്ട് ഡീറ്റെയിൽസ് അവർ ചോദിക്കാൻ വന്നാൽ അത് പറഞ്ഞു കൊടുക്കാം.
അതല്ലേ പറഞ്ഞു കൊടുക്കുന്ന, but he's not able to, she is not able to follow.
ಅರ್ಥನೇ ಆಗ್ತಿಲ್ಲ ಅಂದಮೇಲೆ ಹೆಂಗೆ ಸರ್ ತಗೊಂಡು ಬಂದು ಕೂರಿಸ್ತೀರಾ? ಅಲ್ಲಲ್ಲ, ಅವ್ರಿಗೆ ನಾನು ಕನ್ನಡದಲ್ಲಿ ಹೇಳ್ತಿರೋದೇ ಅರ್ಥ ಆಗ್ತಿಲ್ಲ ಅಂದರೆ ಇವ್ರಿಗೆ ಏನು ಕೂರಿಸ್ತೀರಾ ಇಲ್ಲಿ ಅಂತ ಗೊತ್ತಾಗ್ತಿಲ್ಲ.
അത് ഇവരുടെ പ്രോബ്ലം അല്ല മാം, ബാങ്ക്
ആ
ಪ್ರಾಬ್ಲಮ್ ಅಲ್ಲ ಅಂತಲ್ಲ ಸರ್, ಬ್ಯಾಂಕಲ್ಲಿ
സ്റ്റാഫ്.
ಏನ್ ಪ್ರಾಬ್ಲಮ್? ಮತ್ತೆ ನಮ್ಮ ಮಾತೆ ಅವ್ರಿಗೆ ಅರ್ಥ ಆಗದಿದ್ರೆ
ಸ್ಟಾಫು ಈಗ ನನಗೆ ಇಂಗ್ಲೀಷ್ ಬರಲ್ಲ, ನನ್ನ ಅಕೌಂಟಿಂದ ಬೇರೆದಕ್ಕೆ ಹಾಸ್ಪಿಟಲಿಗೆ ಹಾಕಕ್ಕೆ ನಾನು ಅಮೌಂಟ್ ಇಟ್ಟಿರೋದು ಕಟ್ ಮಾಡಿದ್ದಾರೆ, ಏನಕ್ಕೆ ಅಂತ ಕೇಳಕ್ಕೆ ಬಂದೆ.
ಅದು
ಹೇಳೋಕ್ಕಾದ್ರೂ ಬೇಕಲ್ವಾ?
ഞാൻ പറഞ്ഞു കൊടുക്കാനായിട്ട് അവൾക്ക് മനസ്സിലാവില്ല.
ಅದು ಇನ್ಶೂರೆನ್ಸ್ ಕಟ್ಟಾಗಿದೆ, ಒಂದು ಕವರೇಜ್ ಇದೆ, ಅದು ಆಟೋಮೆಟಿಕಲಿ ಕಟ್ ಆಗುತ್ತೆ.
ಅದನ್ನು ಹಾಂ, ಅದು ಅವ್ರು ಯಾವ ರೀತಿ ನನ್ನ ಹತ್ರ ಮಾತಾಡೋದು? ಮುಖ ಉರಿಸ್ಕೊಂಡು ಹಿಂಗಂತ ಮಾತಾಡಿದ್ರೆ ನಾನೇನು ಅವ್ರ ಮನೆಗೆ ಬಂದಿದ್ದೀನ ಸರ್? ಗೊತ್ತಿಲ್ಲಲ್ಲ, ಒಂದು ಕೂತಿದ್ದಾರೆ ಅಂದಮೇಲೆ.
The way you were talking also was very, very bad, first of all.
ಹಾಂ, ಏನು ಮಾತಾಡಿದೆ? ಏನು ಮಾತಾಡಿದೆ?
Ah, then why are you taking telling me But you are able to follow what I am saying.
ಕನ್ನಡದಲ್ಲಿ ಹೇಳಿ, ನನಗೆ ಇಂಗ್ಲೀಷ್ ಬರಲ್ಲ. ಕನ್ನಡದಲ್ಲಿ. No no no, ನನಗೆ ಗೊತ್ತಿಲ್ಲ, ಹೇಳಿ.
<laughs> It's <laughs> I know what
ಹಾಂ, ನಾವು ಮಾತಾಡಿದ್ರೆ ಏನು ಮಾತಾಡಿದೆ ಮೇಡಮ್ ನಿಮ್ಮ ಹತ್ರ ನಾನು?
ಮ್ಯಾಮ್ ಈಗ ಏನಾಯಿತು?
ಅಲ್ಲ, ನಿಮ್ಮ ಹತ್ರ ನಾನು ಏನು ಮಾತಾಡಿದೆ? ನಾನು ಸರ್ ಕೇಳ್ತಾನೆ ಇದ್ದೆ, ಇಂಗ್ಲೀಷಲ್ಲಿ ಹೇಳ್ತಿದ್ರು, ಮಾತಾಡ್ತಿದ್ದೆ. ಅವ್ರ ಫೇಸ್ ಎಕ್ಸ್ಪ್ರೆಷನ್ನು ಏನು, ಅವ್ರ ಮನೆಯಿಂದ ಏನು ತಂದ್ಕೊಡಕ್ಕೆ ಹೇಳಲಿಲ್ಲ. ಹೌದಾ?
ಈಗ ಈಗ ಏನಾಯಿತು?
ಹೌದಾ? ನಾನು ಅದೇ ಅಮೌಂಟ್ ಕಟ್ಟಾಗಿದೆ ಏನಕ್ಕೆ ಅಂತ ಕೇಳಕ್ಕೆ ಬಂದಿದ್ದೀನಿ.
ಅಮೌಂಟ್ ಕಟ್ಟಾಗಿದೆಯಾ? ಅದೇ ಕವರೇಜ್ ಕಟ್ಟಾಗಿದೆ.
ಸರ್, ಇಂಟಿಮೇಟ್ ಮಾಡಿಲ್ಲ. ಕವರೇಜ್ ಅಂದರೆ ಯಾವ ಥರ ಅದನ್ನೇ ನಾನು ಕೇಳ್ತಿರೋದು, ಡೀಟೇಲಾಗಿ ನನಗೆ ಹೇಳಿ.
ಡೀಟೇಲೇ ಮ್ಯಾನೇಜರ್ ಮಾತಾಡಬೇಕು.
loan എടുക്കും.
ಸರ್, ಒಂದು charges, interest charges ಒಂದು
sir, ಎವ್ರಿ ಮಂತ್ ಹಂಗೆ ಮಾಡ್ತಾರೆ ಸರ್, ಎರಡೆರಡು ಮೂರು ಮೂರು ತಿಂಗಳಿಗೆಲ್ಲ.
ಇಂಟ್ರೆಸ್ಟ್ ಚಾರ್ಜ್ ഒന്നും അല്ല, ഇൻട്രസ്റ്റ് ചാർജ് ഒന്നും അല്ല.
ಸೀಮಾ ಮೇಡಮ್, ಕೇಳಿ ಸರ್.
ಹಾಂ ಸರ್, ಹೇಳಿ.
CGT, CGFMU fee we have to debit every year. That came at the time.
ಇನ್ನೊಬ್ರು ಕನ್ನಡದವ್ರಿಗೆ ಇಲ್ಲಿ ಇಡಬೇಕು, ಆಯ್ತಾ?
ಅಷ್ಟೇ ಹೇಳಿ ಸರ್.
ಹಾ, ಇನ್ನೊಬ್ರು ಇಲ್ಲಿ ಬೇಕೇ ಬೇಕು.
ಅಂದ್ರೆ ಮತ್ತೆ ಯಾರಿಗೂ ಉಡಾಫೆ ಬೇಡ.
ಆ ದುರಾಂಕಾರದ ಮಾತು ಬೇಡ.
ಅದಕ್ಕೆ ಅದು ಅದು ಸರ್, ನಾವಿರೋದೇ ಕಸ್ಟಮರ್ ಸೇವರು ಸರ್.
ನೋಡಿ, ಇಲ್ಲಿ ಯಾರು ಭಿಕ್ಷೆ ಬೇಡಕ್ ಬರಲ್ಲ.
ನಾನು ಹೇಳ್ತಾ ಇರೋದು ಕಸ್ಟಮರ್ ಸೇವರ್ ಇರೋದು ನಾವು.
ಅಣ್ಣ, ನಮಿಗೂ
ಕಸ್ಟಮರ್ ಇದ್ರೆ ಬ್ಯಾಂಕು,
ಕಸ್ಟಮರ್
ಬೇಜಾನ್ ಕೆಲಸ ಇರುತ್ತೆ, ನಾವು ಎಲ್ಲೆಲ್ಲಿಂದ ಬರಲ್ಲ.
ಕಸ್ಟಮರ್ ಇದ್ರೆ ಬ್ಯಾಂಕು.
ಯಾಕೆ ಹೇಳಿ?
ನಾನು ಹೇಳೋದು ಕೇಳಿ, ನಾನು ಕಸ್ಟಮರ್ ಸೇವರೇ ಇರೋದು.
ಹೌದು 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 ಹೌದು
ನಾವು ಬೇರೆ ಫೇವರ್ ಆಗಲ್ಲ, ಇವ್ರ ಫೇವರ್ ಆಗಲ್ಲ, ಕಸ್ಟಮರ್ ಫೇವರ್.
ಅದಕ್ಕೆ ಇನ್ನೊಬ್ರು
ಹೌದು ಹೌದು.
ಅವರಿದ್ರೆ ನಾವು.
ನೋಡಿ, ಇನ್ನೊಬ್ರಿಗೆ ಇಟ್ಕೊಳಕ್ ಹೇಳ್ತೀವಿ ನಾಳೆ ಮ್ಯಾನೇಜರಿಗೆ.
ಮತ್ತೆ ಕಸ್ಟಮರ್ ಇದ್ರೇನೆ ಮಾತ್ರ.
ಈಗ ಹೇಳಿ ಸರ್ ಅವ್ರಿಗೆ.
ಗ್ರಾಹಕರು ಇದ್ರೆ ಬ್ಯಾಂಕು.
ಕನ್ನಡದವರಿಗೆ ಇನ್ನೊಬ್ರಿಗೆ ಇಟ್ಕೊಳ್ಳಿ ಅಷ್ಟೇ.
ಅಲ್ಲ, ನಿಮ್ಮಂಥವ್ರು ರೆಕಮೆಂಡ್ ಮಾಡಿದ್ರೆ ಮಾಡೋದು ಅಲ್ವಾ?
ನಾವು ಮಾಡ್ತೀವಿ,
ನಿಮ್ಮಂಥವ್ರು ಮಾಡಬೇಕು.
ಅಲ್ಲ
ಇಲ್ಲ ನಾವು ಇಲ್ಲೇ ಕೂರ್ತೀವಿ.
ಈಗ ನಾನು ಹೇಳೋದು ಸರ್, ನಮ್ಗೆ
ಅಲ್ಲ ಸರ್,
ನಮಗೆ ಕೂರಕ್ಕೂ ಗೊತ್ತು, ಮಾಡೋದು ಗೊತ್ತು.
ಕನ್ನಡದವ್ರು ಕೊಡಿ ಅಂದ್ರೆ ಆಗುತ್ತಾ? ನಾನು ಒಬ್ಬ ಕೆಲಸಗಾರ ಅವ್ರ ಜೊತೆ, ಅರ್ಥ ಅಲ್ವಾ?
ಗ್ರಾಹಕರಿದ್ರೆ ಬ್ಯಾಂಕು,
ನಾನು ಕನ್ನಡ ಹೇಳ್ತಾ
ಹೌದು ಹೌದು ಹೌದು, ಕೆಲಸಗಾರರ ಕರೆಕ್ಟ್.
ಗ್ರಾಹಕರಿಲ್ಲದೆ ಬ್ಯಾಂಕ್ ಇಲ್ಲ.
ನೀವು ನಾಳೆ ಮ್ಯಾನೇಜರಿಗೆ ಹೇಳ್ತೀವಿ, ದಯವಿಟ್ಟು ಕನ್ನಡದವ್ರಿಗೆ ಇರ್ಬೇಕಿಲ್ಲಿ.
ಹೌದಲ್ವಾ? ನಾವು ಕನ್ನಡದವ್ರು ಕೊಡಿ ಹೇಳಿ.
ಅದೇ ಇವರು ಉಡಾಫೆ ಮಾತು ಆಡಿಯಾರ
ಬರೀ ಕನ್ನಡದಲ್ಲಿ ಮಾತಾಡಕ್ ಬರಲ್ಲ, ಇಂಗ್ಲೀಷಲ್ಲಿ ಮಾತಾಡಿ ಅಂದ್ರು.
ಯಾರು ಸರ್ ಅದು?
ಅವರಿಗೆ ಪಾಪ. ಅವ್ರು ಅಮೌಂಟ್ ಕಟ್ ಆಗ್ತಿದೆ ಅಂತ ಕೇಳಿದ್ರೆ ಇವ್ರಿಗೆ ಉಡಾಫೆ ಮಾತಾಡಿಯಾರ ಅವರು.
ಆ ಕನ್ನಡಲ್ಲೇ ಮಾತಾಡ್ಬೇಕು, ಇಂಗ್ಲೀಷಲ್ಲೇ ಹೇಳಿ ಅಂತಾರೆ. ನಮ್ ಮುಂದೆನೆ
ಅಲ್ಲಿ ಮ್ಯಾನೇಜರ್ ಇಲ್ವಾ?
ಹಾ,
ಮ್ಯಾನೇಜರ್ ಇಲ್ಲ, ನಮ್ ಮುಂದೆನೆ ಈಗ ಇಂಗ್ಲೀಷಲ್ಲಿ ಮಾತಾಡತ್ತೆ ಈ ಅಮ್ಮ.
ಯಾಕೆ ಮೇಡಮ್?
ಬರಲ್ಲ. ಎಲ್ಲ ಕೇರಳದವರು, ಎಲ್ಲ ಕೇರಳದವರು, ನಾಲ್ಕೈದು ಜನ ಕೇರಳದವರು ಇದ್ದಾರೆ.
ಅಲ್ಲ, ಏನಕ್ಕೆ ಹೇಳಿ, ಬರೀ ಇಂಗ್ಲೀಷಲ್ಲೇ ಮಾತಾಡಿದ್ದು? ಸ್ವಲ್ಪ ಕನ್ನಡ ಕಲೀಲಿ ಮೇಡಮ್ ಇಲ್ಲಿ ಕರ್ನಾಟಕದಲ್ಲಿ.
ಸರ್, ಎಲ್ಲ ಕೇರಳದವರೇ ಇಲ್ಲಿ ಏನು ವರ್ಕ್ ಮಾಡ್ತಿದ್ದಾರೆ.
ಎಲ್ಲ ಕೇರಳದವರು.
ರಾಮು ಸರ್ ಬಿಟ್ಟರೆ ಎಲ್ಲ ಕೇರಳದವರೇ.
ಇವ್ರೊಬ್ರು ಬಿಟ್ರೆ ಮ್ಯಾನೇಜರ್ ಬಿಟ್ರೆ.
ಅವ್ನು ಯಾರು ವಿಡಿಯೋ ಹಾಕೊಂಡು ನೋಡೋಣ ಎಷ್ಟು ಅದು ಅಂತ ಹೇಳ್ಬೇಕಲ್ಲ.
ಏನಣ್ಣ ಆರಾಮ? ನಾಳೆ ಮ್ಯಾನೇಜರ್ ಬರ್ತಾರಂತೆ. ನಾಳೆ ಮ್ಯಾನೇಜರ್ ಹತ್ರ ಇಲ್ಲ ಇಲ್ಲ ಮಾತಾಡಿದ್ದೀನಿ ಈಗ.
ಮ್ಯಾನೇಜರ್ ನಂಬರ್ ಇಲ್ವಾ ಸರ್?
ಹಾಂ, ಮಾತಾಡೋ ರೀತಿ ಹೇಗಿದೆ ಮ್ಯಾಮ್.
ಮಾತಾಡಿ.
ಈಗ ನಿಮಗೆ ಬರಲ್ವಾ?
ಸರ್, ನೀವು ಹಿಂದಿಯಲ್ಲಿ ಜಾಸ್ತಿ ಇದ್ರೆ ಕನ್ನಡದವ್ರಿಗೆ ಮರ್ಯಾದೆ ಇಲ್ಲಿ ನಿಲ್ಸ್ಕೋಬೇಕು ನೀವು.
ವಿನಯಿಂದ ಇಲ್ಲ ಮೇಡಮ್ ಬರಲ್ಲ, ನಾಳೆ ಬಂದು. ಏನೋ ಏನೋ ಒಂಥರ ಸಿಂಡ್ರಿಸ್ಕೊಂಡು.
ಬಂದರು ಬ್ಯಾಂಕಿಗೆ ಯಾರಿಗೂ ಕನ್ನಡ ಬರಲ್ಲ, ಹೆಂಗ್ ಮಾಡೋದು?
ಹಾಂ, ಅದು ದೊಡ್ಡ ರಿಂಗು.
ನಾವೇ ಹೇಳ್ತೀವಿ, ಇಲ್ಲ DC madam letter ಕೊಡ್ತೀವಿ.
ಚಲನ್ ಬರೆಯಕ್ಕೆ ಬರುತ್ತಾ ಹೇಳಿ?
ಹಾ.
ಅವರು ಚಲನ್ ಬರೆಯಕ್ಕೆ
ಅಲ್ಲ,
ಇವರು ಬಂದು ಕೇಳ್ತಾರಂತೆ, ಇವ್ರು
ಬರಲ್ಲ, ಅವ್ರು ಮಾತಾಡೋದು ಎಲ್ಲಿಂದ ಹೇಳಿ?
ಇಂಥವ್ರಿಗೆ ಏನಣ್ಣ ಇಂಗ್ಲಿಷ್ ಬರುತ್ತೆ?
ಉಡಾಫೆ ಮಾತಾಡ್ತಾರಂತೆ. ಅಮೌಂಟ್ ಕಟ್ಟಾಗ್ತಾ ಇದೆ ಅಂತ ಕೇಳಿದ್ರೆ ಉಡಾಫೆ ಮಾತಾಡ್ತಾರಂತೆ.
ಆ ಅಂತವ್ರಿಗೆ ಅವರಿಗೆಲ್ಲ ಈ ಅಮ್ಮ ನಮ್ಮ ಮುಂದೆನೆ
ತಪ್ಪಲ್ವಾ?
ಒಂದ್ ಐದ್ ಜನ ಅವ್ರು ಇದ್ರೆ ಒಂದ್ ಇಬ್ರು ಮೂರ್ ಜನ ಇವ್ರನ್ನ ಹಾಕೊಳ್ಳಿ.
ಇಂಗ್ಲಿಷ್ ಅಲ್ಲಿ ಮಾತಾಡ್ತಿದೆ. ಆ
ಹಾ.
ಮಾಡ್ಲಾ?
ಮಾಡಿದ್ವಿ ಎಲ್ಲ.
ಹಾ, ಓಕೆ, ಗುಡ್.
ಇವರು ಕನ್ನಡದಲ್ಲಿ ಕೆಲಸ ಮಾಡ್ತಾವ್ರೆ, ಕೇರಳದಲ್ಲಿ ಕೆಲಸ ಮಾಡ್ತಿದಾರಾ
ಇವ್ರಿಗೆ ಇಂಗ್ಲಿಷ್ ಬರುತ್ತಾ? ಅವ್ರಿಗೆ ಇಂಗ್ಲಿಷ್ ಬರುತ್ತಾ?
ಅಲ್ಲ ಶಿವಣ್ಣ, ಇದೇನು ಶಿವಣ್ಣ ಅವರು?
ಹೇಳಿ?
ಆ?
ಹಾ.
Shri BGS Science and Commerce PU College, Sringeri. 2025-26ನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri BGS Science and Commerce PU College, Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6360895642, 8431600937.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.